ಬೆಂಗಳೂರು ನಗರದ ಕೆಆರ್ಪುರ ಕ್ಷೇತ್ರದ ಟಿಸಿ ಪಾಳ್ಯ ಸಿಗ್ನಲ್ ಹತ್ತಿರ ಇರುವ ಆಲ್ಟೋರ್ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಉತ್ತಮವಾದ ಆರೋಗ್ಯ ಸೇವೆ ನೀಡುವ ಉದ್ದೇಶದಿಂದ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕೆಆರ್ಪುರದಲ್ಲಿರುವ ಅತ್ಯುತ್ತಮ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಒಳಗೊಂಡಿರುವ ಆಸ್ಪತ್ರೆಗಳಲ್ಲಿ ಒಂದಾದ ಆಲ್ಟೋರ್ ಆಸ್ಪತ್ರೆಯಲ್ಲಿ ಇದೇ ದಿನಾಂಕ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ಆಸ್ಪತ್ರೆಯ ಮೂರನೇ ವರ್ಷದ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ಉಚಿತ ಆರೋಗ್ಯ ಶಿಬಿರದಲ್ಲಿ ರಕ್ತದೊತ್ತಡ, ಮಧುಮೇಹ, ಇಸಿಜಿ, ಮೂಳೆ ಸಾಂದ್ರತೆ, ರಕ್ತದಾನ ಶಿಬಿರ ಸೇರಿದಂತೆ ಮೂಳೆ ತಜ್ಞರು, ಮಹಿಳೆಯರ ಕಾಯಿಲೆ ತಜ್ಞರು, ಕಿವಿ ಮೂಗು ಗಂಟಲು ತಜ್ಞರು, ಮಕ್ಕಳು, ಮೂತ್ರಪಿಂಡ ಮುಂತಾದ ತಜ್ಞರಿಂದ ಉಚಿತವಾಗಿ ವೈದ್ಯಕೀಯ ಸಲಹೆಗಳನ್ನು ಸಹ ನೀಡಲಾಯಿತು. ಕೆಆರ್ಪುರ ಸುತ್ತಮುತ್ತಲಿನ ಸಾವಿರಾರು ಜನರು ಈ ಶಿಬಿರದಲ್ಲಿ ಸದುಪಯೋಗ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮೆಡಿಕಲ್ ಡೈರೆಕ್ಟರ್ಗಳಾದ ಡಾಕ್ಟರ್ ಲವಿನ್ ಗೌಡ, ಡಾಕ್ಟರ್ ಮೆಲ್ವಿನ್ ವಾಸ್, ಡಾಕ್ಟರ್ ವಿನಾಯಕ ಆಲೂರು, ಶ್ರೀಮತಿ ಹರಿಣಿ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನನ್ನ ಹೆಸರು ಸ್ಫೂರ್ತಿ ಅಂತ. ನಾನು ಕೆ ಆರ್ ಪುರಮಿಂದನೇ ಬರ್ತಾ ಇದ್ದೀನಿ. ಆ್ಯಂಡ್ ಆಲ್ಟೋರ್ ಹಾಸ್ಪಿಟಲ್ ನನಗೆ ಗೊತ್ತಿರೋ ಪ್ರಕಾರ ಟೂ ಇಯರ್ಸಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಕನ್ಸಲ್ಟೇಷನ್ ನಾವು ಇಲ್ಲೇ ಬರೋದು. ಆಲ್ಟರ್ ಹಾಸ್ಪಿಟಲ್ ಸ್ಟಾರ್ಟ್ ಆದಾಗಿಂದ ಕೆ ಆರ್ ಪುರಮಲ್ಲಿ I think ಎಲ್ಲ ಫೆಸಿಲಿಟೀಸು ಇರೋವಂಥ ಹಾಸ್ಪಿಟಲ್ ಅಂದರೆ ಆಲ್ಟರ್ ಹಾಸ್ಪಿಟಲ್. ಆ್ಯಂಡ್ ನಮ್ಮ ಅಜ್ಜಿಯಿಂದ ಶುರು ಮಾಡಿದ್ದು, ಆವಾಗ ನಮಗೆ ಗೊತ್ತಾಗಿದ್ದು ಈ ಹಾಸ್ಪಿಟಲ್ ಬಗ್ಗೆ. ಆ್ಯಂಡ್ ನನ್ನ ಮಗುದು, ನನ್ನ ಡೆಲಿವರಿದು ಎಲ್ಲದೂ ಇಲ್ಲೇ ಏನೋ ಕನ್ಸಲ್ಟೇಷನ್ ತೊಗೊಂಡಿದ್ದು. ಆ್ಯಂಡ್ ರೆಗ್ಯುಲರಾಗಿ ವ್ಯಾಕ್ಸಿನೇಷನ್ ಕೂಡ ಇಲ್ಲೇ ಮಾಡಿಸ್ತಾ ಇರೋದು. ಆ್ಯಂಡ್ ಹಾಸ್ಪಿಟಲ್ ಬಗ್ಗೆ ಕೇಳಬೇಕು ಅಂತಂದರೆ ಸರ್ವಿಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಟಾಫ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮಗೇನಾದರೂ ಗೊತ್ತಿಲ್ಲ ಅಂತ ಕೇಳಿದ್ರೂ ಯಾರೂ ಏನೂ ರೇಗಾಡೋದಿಲ್ಲ ನಮ್ಮ ಮೇಲೆ. ತುಂಬ ಪೇಷನ್ಸಾಗಿ ಆನ್ಸರ್ ಮಾಡ್ತಾರೆ. ಆಮೇಲೆ ನಾವೇನಾದರೂ ಪ್ಯಾನಿಕ್ ಆಗ್ತಾಯಿದ್ರೆ, ಏನಾದರೂ ಇಶ್ಯೂ ಇದ್ದರೆ, ಏನಾದರೂ ಡಿಸೀಸ್ ಇದ್ದರೆ, ಪ್ಯಾನಿಕ್ ಆಗ್ತಾಯಿದ್ರೆ ತುಂಬ ಏನೋ ಹೇಳ್ಕೊಡ್ತಾರೆ ನಮಗೆ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ ಅಂತ. ಕನ್ಸಲ್ಟೇಷನ್ ಅಂತೂ ತುಂಬ ಇದೆ. I think K R ಪುರಮಲ್ಲಿ ಯಾರಾದರೂ ಯಾವುದೇ ರೀತಿ ಡಿಸೀಸ್ ಆಗಿದ್ರೂ Alter Hospital is a best option ಅಂತ ಹೇಳ್ಬೋದು. ಆಮೇಲೆ ಡಾಕ್ಟರ್ಸ್ ಕೂಡ ಅಷ್ಟೇ. ಆ್ಯಂಡ್ ಮತ್ತು ಎಕ್ಸ್ಪೆನ್ಸ್ ಬಗ್ಗೆನೂ ಏನೂ ವರಿ ಮಾಡ್ಕೋಬಾರ್ದು. ಅವ್ರು ಏನು ಹೇಳ್ತಾರೋ I think it's worth ಏನೋ, because ಕೆಲವೊಂದು ಹಾಸ್ಪಿಟಲ್ಸು ಸುಮ್ಮನೆ ದುಡ್ಡು ಕೀಳ್ತಾರೆ. ಆ ಥರ ಆ ಥರ ಇಲ್ಲಿ ಏನೂ ಇಲ್ಲ. ಹಾಸ್ಪಿಟಲಲ್ಲಿ ನಾವು ಏನು ಇಶ್ಯೂಗೆ ಬರ್ತೀವೋ ಸೊಲ್ಯೂಷನ್ ತೊಗೊಂಡೇ ಹೋಗ್ತೀವಿ ಆಲ್ಟರ್ ಹಾಸ್ಪಿಟಲಲ್ಲಿ. I think ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಎಲ್ಲರಿಗೂ ನಾವು ಕನ್ಸಲ್ಟೇಷನ್ ಇಲ್ಲೇ ಬರ್ತಾ ಇರೋದು. ಸೊ I think ಏನೋ ಯಾರಾದರೂ ಏನಾದರೂ ತೊಗೋಬೇಕು ಆಲ್ಟರ್ ಹಾಸ್ಪಿಟಲಿಂದ ಅಂದರೆ, I think that's the best decision of your life. Health ಬಗ್ಗೆ ಕಾನ್ಷಿಯಸ್ ಇರೋರು ಏನೇ ಇಶ್ಯೂ ಆಗಿದ್ರು please, I know my suggestion, Alter Hospital.
Third year ಆನಿವರ್ಸರಿಗೆ free camp ಮಾಡೋದು.
Yeah, third year ಆ್ಯನಿವರ್ಸರಿಗೆ free camp ಮಾ ನಡೆಸ್ತಾ ಇದ್ದಾರೆ. ಆ್ಯಂಡ್ ನನಗೂ ಗೊತ್ತಾಯಿತು ಅದು. ಅದರಿಂದ ನನ್ನ ಮಗುಗೂ ಸಜೆಷನ್ಗೋಸ್ಕರ ಸ್ವಲ್ಪ ಅಡ್ವೈಸ್ ಬೇಕಿತ್ತು, ಅದಸ್ಕೋ ಅದಕ್ಕೋಸ್ಕರ ಇಲ್ಲೇ ಬಂದೆ. And first of all, congratulations to Alter Hospital for completing three years. ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ಅವ್ರು ಇನ್ನೂ ಫೆಸಿಲಿಟೀಸ್ ಇಂಪ್ರೂವ್ ಮಾಡ್ಕೋಬೇಕು. And I think the best hospital in K R Puram.
My name is Ronnie.
I've been coming to this hospital, Altor Hospital, for quite a while. The reception, the services, and of course the owners of the hospital have been doing very well. I had some problems here. I came back and I'm fit now. The services by the front office managers, especially Nirmala, and of course the other her team have been doing a tremendous job. We're very close to Doctor Navin, Lavin and Doctor Vinay. I am a patient of Doctor Vinay and I've been doing tremendously well. The hospital is equipped with very good facilities. I was admitted for a few days here and everything was taken care in a splendid way. I look forward to see that many more patients who come here has the same satisfaction. I thank the Altor and the group and the entire management for this tremendous success and work. Thank you and God bless.
ಜನತೆಗಳಿಗೆ ನಮಸ್ಕಾರ ಆಲ್ಟೋರ್ ಹಾಸ್ಪಿಟಲ್ ಕಡೆಯಿಂದ. ಸೊ ಆಲ್ಟೋರ್ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿ ಇವಾಗ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಒಂದು ಸ್ಮಾಲ್ ಸರ್ವಿಸ್ ಪ್ರೊವೈಡ್ ಮಾಡಬೇಕು ಅಂತ ಫ್ರೀ ಹೆಲ್ತ್ ಕ್ಯಾಂಪ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ಕನ್ಸಲ್ಟೆಂಟ್ಗಳದ್ದು ಫ್ರೀ ಕ್ಯಾ ಸರ್ವಿ ಕನ್ಸಲ್ಟೇಷನ್ಸು, ಮೆಡಿಕೇಶನ್ಸು, ಬ್ಲಡ್ ಚೆಕಪ್ಸು ಏನೇ ಇದ್ರೂ ಕಂಪ್ಲೀಟ್ ಫ್ರೀಯಾಗಿ ಮಾಡ್ತಾ ಇದೀವಿ ಇವತ್ತು. ಅಲ್ಲಿ ಪ್ರತಿಯೊಂದನ್ನು ಹೆಲ್ತ್ ಇ ಸಿ ಜಿ ಇರ್ಬೋದು, ಬಿ ಪಿ, ಶುಗರ್ ಆಗಲಿ, ಬ್ಲಡ್ ಟೆಸ್ಟ್ ಇರ್ಬೋದು, echo, E C G, so ಪ್ರತಿಯೊಂದು ಸರ್ವಿಸು ಇವತ್ತು ಕಂಪ್ಲೀಟಾಗಿ ಫ್ರೀಯಾಗಿ ಮಾಡ್ತಾ ಇದೀವಿ.
ಜನರ ರೆಸ್ಪಾನ್ಸ್ ಯಾವ ಥರ ಇದೆ?
ತುಂಬ ಚೆನ್ನಾಗಿದೆ.
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಈ ನಮ್ದು ಟ್ರೀಟ್ಮೆಂಟ್ನ ಎಲ್ಲರೂ ಲೈಕ್ ಮಾಡ್ತಿದ್ದಾರೆ, ಸರ್ವಿಸ್ ಕೂಡ ಲೈಕ್ ಮಾಡಿದ್ದಾರೆ. ಸೊ ಇನ್ನ ಡೇ ಬೈ ಡೇ ಸರ್ವಿಸ್ ಕೂಡ ಇಂಪ್ರೂವ್ ಮಾಡ್ತಾ ಇದೀವಿ.
ಆಮೇಲೆ
ಎಲ್ಲರಿಗೂ ನಮಸ್ಕಾರಗಳು. ಡಾಕ್ಟರ್ ವಿನಾಯಕ್ ಅಂತ ಆಲ್ಟರ್ ಹಾಸ್ಪಿಟಲ್ ಕಡೆಯಿಂದ. ಆ, ಇವತ್ತು ಮೂರನೇ ವರ್ಷದ ವಾರ್ಷಿಕೋತ್ಸವ ನಮ್ಮದು. ಈ ಸಂದರ್ಭದಲ್ಲಿ ಒಂದು ಫ್ರೀ ಹೆಲ್ತ್ ಕ್ಯಾಂಪ್, ನಾರ್ಮಲ್ ಕ್ಯಾಂಪ್ಗಳ ಥರ ಅಲ್ಲ, ಎಲ್ಲ ಸ್ಪೆಷಲಿಸ್ಟ್ಸು ಬಂದಿದ್ದಾರೆ ಇವತ್ತು. ಎಲ್ಲ ಸ್ಪೆಷಲಿಸ್ಟು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಫ್ರೀಯಾಗಿ ಕನ್ಸಲ್ಟೇಷನ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬ್ಲಡ್ ಶುಗರ್ ಟೆಸ್ಟು ಮತ್ತು B P, E C G, bone density test ಇದನ್ನೆಲ್ಲ ಫ್ರೀಯಾಗಿ ಮಾಡ್ತಿದ್ದೀವಿ. ಬೇರೆ ಎಲ್ಲ ಬ್ಲಡ್ ಟೆಸ್ಟ್ಗಳು, ಟು ಡಿ ಎಕೋಗಳನ್ನ ಐವತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಜನರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದೇವೆ. ಸೊ ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಆಮೇಲೆ ಒಂದು ಫ್ರೀ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ ನಮ್ಮ ಆ, ನೇತಾಜಿ ಬ್ಲಡ್ ಬ್ಯಾಂಕ್ ಕಡೆಯಿಂದ. ಫ್ರೀ ಬ್ಲಡ್ ಡೊನೇಷನ್, ತುಂಬ ಜನ ಬ್ಲಡ್ಡನ್ನು ಕೊಡ್ತಾ ಇದ್ದಾರೆ. ಇದರಿಂದ ತುಂಬ ರೋಗಿಗಳಿಗೆ ಹೆಲ್ಪ್ ಆಗುತ್ತೆ. ಆ, ಮಾಧ್ಯಮ ಆ, ಮಾಧ್ಯಮದವ್ರ ಕಡೆಯಿಂದನೂ ನಮಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ಇದೇ ಥರ ಸಪೋರ್ಟ್ ಮುಂದೆನೂ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಲೆವಿನ್. ಆಲ್ಟರ್ ಹಾಸ್ಪಿಟಲ್ ಕಡೆಯಿಂದ ನಾವು ಇವತ್ತು ಮೂರನೇ ವರ್ಷದ್ದು ನಮ್ಮದು ಆ್ಯನಿವರ್ಸರಿ ಏನಿದೆ, ಅದ್ರ ಪ್ರಯುಕ್ತ free health checkup camp. Normal consultation ಅನ್ನೋಕ್ಕಿಂತ super speciality consultations included. Urologist ಇರ್ಬೋದು, ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಅಥವಾ ಆರ್ಥೋಪೆಡಿಷನ್ಸ್ ಇರ್ಬೋದು, ಪೀಡಿಯಾಟ್ರಿಷಿಯನ್ಸ್ ಇರ್ಬೋದು, ಇವರೆಲ್ಲರ ಕಡೆಯಿಂದ ವತಿಯಿಂದ ಒಂದು ಫ್ರೀ ಕ್ಯಾಂಪ್ ಇದೆ. Along with that, blood test, sugar, B P, E C Gs ಎಲ್ಲ ಫ್ರೀ ಆಗೇನೆ ನಮ್ಮ ಕಡೆಯಿಂದ ಒಂದು ಸರ್ವಿಸ್ ಥರ ಪ್ರೊವೈಡ್ ಆಗಲಿ ಇಲ್ಲಿನ ಕೆ ಆರ್ ಪುರಂ ಜನತೆಗೆ ಅಂತ ಒಂದು ಆನಿವರ್ಸರಿ ಪರವಾಗಿ ಪ್ರಯುಕ್ತವಾಗಿ ನೋ ಅನ್ ಸ್ಟಾರ್ಟ್ ಮಾಡಿದ್ದೀವಿ ಇವತ್ತು. ಅಲಾಂಗ್ ವಿತ್ that ನಮಗೆ ನೇತಾಜಿ ವಾಲಂಟರಿ ಅವ್ರ ಕಡೆಯಿಂದನೂ ಸಪೋರ್ಟ್ ಸಿಕ್ಕಿರೋದ್ರಿಂದ ಬ್ಲಡ್ ಡೊನೇಷನ್ನು ಕ್ಯಾ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ತನಕ at present I think it's two hours ಆಗಿದೆ. ಒಳ್ಳೆ ಥರದಂಥ ಜನತೆಯಿಂದ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಸಿಕ್ಕಿದೆ. ಇದನ್ನೆಲ್ಲ ನೋಡಿದ್ಮೇಲೆ ನಮಗೆ ಅನ್ಸಿದೆ ಏನಂದರೆ, I think ನಾವು ಬೇಸಿಕಲಿ ಹಾಸ್ಪಿಟಲ್ ಓಪನ್ ಮಾಡಿರೋದೇ ಸರ್ವಿಸ್, ಹೆಲ್ತ್ ಕೇರ್ ಸರ್ವಿಸ್ ಕೊಡಬೇಕು ಅಂತ. I think ಈ ರೆಸ್ಪಾನ್ಸ್ ನೋಡಿದ್ಮೇಲೆ ನಮಗೆ ಅನ್ನಿಸ್ತಿರೋದು ಇದನ್ನ we might have to continue doing it quite often. ಇದನ್ನ ಕೆ ಆರ್ ಪುರಮಲ್ಲಿರೋ ಪ್ರತಿ ಜನಗಳಿಗೂ ಒಂದು ಸದುಪಯೋಗ ಆಗುತ್ತೆ. ಅವ್ರಿಗೂ ಸಮೇತ ಅವ್ರ ಆರೋಗ್ಯದ ತಪಾಸಣೆ ಮಾಡ್ಕೊಳ್ಳೋದಕ್ಕೆ ಈ ಥರದ್ದು ಏನಾರ ಮಾಡಿದ್ರೆ, ಕೆಲವೊಂದು ಟೈಮಲ್ಲಿ ಕೆಲವೊಂದು ಜನಗಳಿಗೆ ನಾರ್ಮಲ್ ಜನರಲ್ ಚೆಕಪ್ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ತೊಂದರೆಗಳನ್ನ ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿರೋದು ನಮ್ಮ ಕ್ಯಾಂಪ್ಗಳಲ್ಲಿ ನಡೆದಿದೆ ಹಿಂದೆ. ಬಟ್ ಈ ಥರ ಮೆಗಾ ಕ್ಯಾಂಪ್ ಮಾಡಿದಾಗ ಇದು ತುಂಬ ಉಪಯೋಗ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಈ ಇವಾಗ ಸ್ವಲ್ಪ ಲೇಟ್ ಆಗುತ್ತೆ ಅನ್ಸುತ್ತೆ ಇದು ಬಿಡ್ಸೋಗೋಷ್ಟೊತ್ತಿಗೆ. ಇನ್ ಕೇಸ್ ಯಾರಾದರೂ ಈಗ ನೋಡಿ ಬರೋರಿದ್ರು ದಯವಿಟ್ಟು ಬರ್ಬೋದು. ಇವತ್ತು ಸಂಜೆ ತನಕನೂ ಇದು ಅವೈಲೇಬಲ್ ಇರುತ್ತೆ. ಇಲ್ಲ next time again every three months ಅಥವಾ ಎವ್ರಿ ಇಯರ್ಲಿ ಇದನ್ನ ಮಾಡಬೇಕು ಅನ್ನೋ ಪ್ಲಾನಲ್ಲೂ ಇದೀವಿ. ನಮ್ಮದು ಇದೇ ಕೆ ಆರ್ ಪುರಂ ಹತ್ರದಲ್ಲಿ ಇನ್ನೊಂದು ಬಸವನಪುರ ಮೈನ್ ರೋಡಲ್ಲಿ ಆಲ್ಟೋ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಆಗಸ್ಟ್ ಹದಿನೈದನೇ ತಾರೀಕಿಂದ ಓಪನಿಂಗ್ ಇದೆ. ಅಲ್ಲೂ ನಾವು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಗೆ ಫ್ರೀ ಕನ್ಸಲ್ಟೇಷನ್ಸು ಮತ್ತು ಫ್ರೀ ಸರ್ವಿಸಸ್ ಅವೈಲಬಿಲಿಟಿ ಇರುತ್ತೆ. ಅವತ್ತು ಸಮೇತ ಬ್ಲಡ್ ಡೊನೇಷನ್ಸ್ ಇರುತ್ತೆ. ಇವತ್ತು ಯಾರ್ಯಾರು ಇಲ್ಲಿಗೆ ಬಂದು ಹೆಲ್ತ್ ಕೇರ್ ಸರ್ವಿಸಸ್ ರಿಲೇಟೆಡ್ನ ಉಪಯೋಗ ಮಾಡ್ಕೊಳಕ್ ಆಗಿಲ್ಲ, ಅವತ್ತು ಹದಿನೈದನೇ ತಾರೀಕು ಬಸವನಪುರ ಮೇನ್ ರೋಡ್ ಹತ್ರ ಇರೋ ಆಲ್ಟೋ ಸ್ಪೆಷಾಲಿಟಿ ಕ್ಲಿನಿಕ್ಕಿಗೆ ಬಂದು ಒಂದ್ಸಲಿ ಹೆಲ್ತ್ ತಪಾಸಣೆ ಮಾಡಿಸ್ಕೊಳ್ಳಿ. ನಾವು ನೀವು ಎಲ್ಲ ಆರೋಗ್ಯವಾಗಿರೋಣ. ಏನೇ ತೊಂದರೆ ಇದ್ರು will identify and start treatment. ನಾವು ನಾಲ್ಕು ನಮ್ಮ ಡೈರೆಕ್ಟರ್ಸ್ ಏನಿದ್ದಾರೆ, ನಾವು ನಾಲ್ಕು ಜನ ಇದೀವಿ. ಅದೇ ಥರ ನಾನು ಆಗಲೇ ತಿಳಿಸ್ದಾಗೆ ಪಿಡಿಯಾಟ್ರಿಷಿಯನ್ಸ್ ಇದ್ದಾರೆ, ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಅಲಾಂಗ್ ವಿತ್ that orthopaedicians ಬಂದಿದ್ದಾರೆ, ಸೀನಿಯರ್ ಫಿಸಿಷಿಯನ್ಸ್ ಇದ್ದಾರೆ. ನಮ್ಮ ಹತ್ರ ಇವಾಗ ಯೂರೋಫ್ಲೋಮಿಟ್ರಿ ಆಗಿರ್ಬೋದು, ಬೋನ್ ಡೆನ್ಸಿಟಿ ಆಗಿರ್ಬೋದು, ಅಥವಾ ಪ್ರತಿಯೊಂದು blood checkup, even the scan, two D echo scan ಆಗಿರ್ಬೋದು, ಅಲ್ಟ್ರಾಸೌಂಡ್ ಆಗಿರ್ಬೋದು, ಇ ಸಿ ಜಿ ಆಗಿರ್ಬೋದು, ಎವ್ರಿ ಸರ್ವಿಸಸ್ ಬೇಸಿಕಲಿ ನಿಮಗೆ ನಮ್ಮದು ನಿಮಗೂ ಗೊತ್ತಿರುತ್ತೆ. ನಾವು ಇನಿಷಿಯಲಿ ಓಪನ್ ಮಾಡಿದಾಗ ತರ್ಟಿ ಬೆಡ್ ಹಾಸ್ಪಿಟಲ್, ಒಂದು ಸ್ಮಾಲ್ ಹಾಸ್ಪಿಟಲ್ ಆಗಿದ್ವಿ. ಅಟ್ ಪ್ರೆಸೆಂಟ್ ರೈಟ್ ನಾವು ಕೆ ಆರ್ ಪುರಮಲ್ಲಿ we are the leading super speciality hospital with cath lab, C T L ಇರೋದ್ರಿಂದ we are providing all type of services. ಇವತ್ತಿನ ಮಟ್ಟಿಗೆ ನಮ್ಮಲ್ಲಿ ಇಲ್ಲಿ ಟಿ ಎಮ್ ಟಿ ಆಗಿರ್ಬೋದು ಅಥವಾ ಸಿ ಟಿ ಸ್ಕ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಫಿಫ್ಟಿ ಪರ್ಸೆಂಟ್ ಆಫ್ ಮಾಡಿ we are providing. ನಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ ಥರ ಅಷ್ಟೇ <laughs> ಬೇಸಿಕಲಿ.